ಸರ್ವಧರ್ಮ ಭಾವೈಕ್ಯತೆ ಮೆರೆದ Lokapura. ಅದ್ದೂರಿ ಇಫ್ತಾರ್ ಕೂಟದಲ್ಲಿ ಸರ್ವರ ಸಮಾಗಮ. ಧರ್ಮ ಬೇರೆ, ದೇಶ ಒಂದೇ, ಭಾಷೆ ಬೇರೆ, ಭಾವನೆಗಳೊಂದೇ, ಮನೆಗಳು ಬೇರೆ, ಮನಸ್ಸುಗಳೊಂದೇ. ಈ ಮಾತುಗಳು ಅಕ್ಷರಶಃ ನಿಜವಾಗಿದ್ದು ಲೋಕಾಪುರದಲ್ಲಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಅದ್ದೂರಿ ಇಫ್ತಿಯಾರ್ ಕೂಟ ಲೋಕಾಪುರದಲ್ಲಿ ಆಯೋಜನೆಯಾಗಿತ್ತು. ಹಿಂದೂ ಮುಸ್ಲಿಂ ಬಾಂಧವರೆಲ್ಲ ಒಂದೇ ಕಡೆ ಸಂಗಮವಾಗಿದ್ರು. ಹಲವಾರು ವಿಚಾರ ವಿನಿಮಯಗಳು ಕೇಳಿಬಂತು. ಬೃಹತ್ ಪಾತ್ರೆಗಳಲ್ಲಿ ಅಡುಗೆ ಮಾಡುವ ದೃಶ್ಯ ಬಾಯಲ್ಲಿ ನೀರೂರಿಸುವಂತಿತ್ತು. ಬಂದ ಅತಿಥಿಗಳೆಲ್ಲ ಹಣ್ಣು ಹಂಪಲುಗಳನ್ನ ವಿತರಿಸಿದ್ರು. ಸಂಜೆಯ ಸುಂದರ ಕಾರ್ಯಕ್ರಮ ಸಂಭ್ರಮವನ್ನುಂಟು ಮಾಡಿತು. ಅಂಜುಮಾನ್ ಎ ಇಸ್ಲಾಂ ಕಮಿಟಿ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇತ್ತು. ಬ್ರಹ್ಮಾನಂದ ಮಹಾಸ್ವಾಮಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಮುಸ್ಲಿಂ ಬಾಂಧವರು ಶ್ರೀಗಳನ್ನು ಸನ್ಮಾನಿಸಿದ್ರು. ಸ್ವತಃ ಶ್ರೀಗಳು ಮಸೀದಿಗೂ ಭೇಟಿ ಕೊಟ್ರು. ಅಲ್ಲಿ ನೂರಾರು ಮುಸ್ಲಿಂ ಬಾಂಧವರು ಸಾಮೂಹಿಕ ನಮಾಜಿನಲ್ಲಿ ತೊಡಗಿದ್ರು. ಮಸೀದಿಯ ಬಗ್ಗೆ ಶ್ರೀಗಳು ಮುಸ್ಲಿಂ ಹಿರಿಯರಿಂದ ಮಾಹಿತಿ ಪಡೆದುಕೊಂಡ್ರು. ಬಳಿಕ ರಂಜಾನ್ ಸಂದೇಶವನ್ನು ಸಾರಿದ್ರು, ಹಾಡಿನ ಮೂಲಕ ವ್ಯಕ್ತಪಡಿಸಿದ್ರು. ಈ ವೇಳೆ ಸಚಿವ ಆರ್ ಬಿ ತಿಮ್ಮಾಪುರ್ ದಂಪತಿಗಳು ಕಾರ್ಯಕ್ರಮಕ್ಕೆ ಬಂದ್ರು. ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆ ನೀಡಿದ್ರು. ಮೌಲಾನಾ ಆಬಿಲ್ ನದಾಫ್, ಮೌಲಾನಾ ಖಾಲಿದ್ ಬೇಪಾರಿ, ಹಸನ್ ಡೋಂಗ್ರಿ ಸಾಬ್ ಅಲಿ ಸಾಬ್, ಸೈಯದ್ ಗೈಬು ಸಾಬ್ ನದಾಫ್ ಕೈ ಜೋಡಿಸಿದ್ರು. ಇಫ್ತಾರ್ ಕೂಟಕ್ಕೆ ಸಚಿವರು ಶುಭ ಹಾರೈಸಿದ್ರು.
ಮುಸ್ಲಿಂ ಬಾಂಧವರು ಭಾವೈಕ್ಯತೆಯ ಇಫ್ತಾರ ಕೂಟ ಮಾಡಿದ್ದಾರೆ.
ತಮ್ಮ ಜೀವದ ಹಂಗನ್ನ ತೊರೆದು ನೆಕ್ಸ್ಟ್
ಇದು ಎಂಥ ಅದ್ಭುತವಾದ ಕೆಲಸ ಅಲ್ಲೇನು?
ವಿದ್ಯುತ್ತಿನ ಪೂರೈಕೆಯ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಮೋಘವಾದಂತಹ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ, Karnataka ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಮುಸ್ಲಿಂ ಸಮಾಜದ ಬಾಂಧವರಿಗೆ ಈ ಒಂದು ವೇದಿಕೆ ಮೇಲೆ ಸನ್ಮಾನ ಕಾರ್ಯಕ್ರಮ.
ಬಹಳ ಜನ ಧರ್ಮ, ಜಾತಿಯ ಜಾತ್ರೆಗಳು ನೋಡಿದ್ದೀವಿ ನಾವು. ಅವರ ಧರ್ಮದ ಪಾವಿತ್ರ್ಯದ ದಿನದಂದು ಎಲ್ಲ ಧರ್ಮ ಜಾತಿಯವ್ರನ್ನ ಕರೆದು ಭಾವೈಕ್ಯತೆಯನ್ನು ಮೂಡಿಸ್ತಕ್ಕಂಥ ಕೆಲಸ ಲೋಕಾಪುರದ ಇಸ್ಲಾಂ ಈ ಬಾಂಧವರು ಮಾಡಿದ್ದಾರೆ.
ಇದಾದ ನಂತರ ಕೆ ಎಸ್ ಆರ್ ಟಿ ಸಿಯಲ್ಲಿ ಹಾಗೂ ನಾಟಿ ವೈದ್ಯರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಜಮಾಲ್ ಕುಂದೇನಾಯ್ಕ ಅವರು, ಅಬ್ಬಾಸ್ ಸತ್ತಾರ್ ಅವರು, ಹುಸೇನ್ ಕುಂದೇನಾಯ್ಕ ಅವರು, ಗಫೂರ್ ಸೈಯದ್ ಅವರು, ರಾಜು ಮದರ್ ಖಾನ್, ರಾವ್ ಸಾಬ್ ಲಾಲ್ ಸಾಬ್ ಕರ್ಣಿ.
ಅವರಿಗೆ ನಾನು ಎಷ್ಟೇ ಅಭಿನಂದನೆ ಹೇಳಿದರೂ ಕಡಿಮೆ. ಇದು ದೇಶಾದ್ಯಂತ ಆಗಬೇಕು.
ಬಳಿಕ ಸಚಿವರು ಮುಸ್ಲಿಂ ಸಮಾಜದ ಅನೇಕರಿಗೆ ಸನ್ಮಾನ ಮಾಡಿದ್ರು. ತಿಮ್ಮಾಪುರ್ ದಂಪತಿಗಳಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಇಳಕಲ್ನ ಚಿತ್ತರಗಿ ವಿಜಯ್ ಮಹಾಂತೇಶ್ವರ ಸಂಸ್ಥಾನ ಮಠದ ಶ್ರೀ ಗುರು ಮಹಂತ ಮಹಾಸ್ವಾಮಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಇಂದು ನಡೆದ ಭಾವೈಕ್ಯತೆ ಇಫ್ತಾರ್ ಕೂಟ ಕಾರ್ಯಕ್ರಮದಲ್ಲಿ ಲೋಕಾಪುರ ಪಟ್ಟಣ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಸಮಸ್ತ ಗುರು ಹಿರಿಯರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಫಲ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. ಇಳಕಲ್ನ ಶ್ರೀ ಮಹಾಂತ್ ಗುರುಗಳು ಭಾಗವಹಿಸಿ ನಿಮ್ಮ ಈ ಭಾವೈಕ್ಯತೆ ಇಫ್ತಾರ್ ಕೂಟ ಕಾರ್ಯಕ್ರಮ ಹೀಗೆ ಪ್ರತಿ ವರ್ಷ ಮುಂದುವರಲಿ ಎಂದು ಶುಭ ಹಾರೈಸಿದರು. ಮತ್ತು ಉದ್ಘಾಟಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಮಾತನಾಡಿ ಸಕಲ ಮಾನವ ಕುಲಕ್ಕೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿದ ಲೋಕಾಪುರ ಪಟ್ಟಣದ ಸಮಸ್ತ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸುತ್ತೇನೆ.
ಬಳಿಕ ಸಾಮೂಹಿಕ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಎಲ್ಲ ಅತಿಥಿಗಳು, ಸಾರ್ವಜನಿಕರು, ಗಣ್ಯರು ಶುಭಾಶಯ ವಿನಿಮಯ ಮಾಡಿದ್ರು. ಲೋಕಾಪುರದ ಮೂಲಕ ಇಡೀ ಲೋಕಕ್ಕೆ ಭಾವೈಕ್ಯತೆಯನ್ನು ಸಾರುವಂತಹ ಸಂಭ್ರಮ ಇದಾಗಿತ್ತು. Run TV news, Lokapura.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.